ಸ್ನೇಹಿತರೆ ನಮಸ್ಕಾರ. ಏನಪ್ಪ Dr. Rakesh ಈ ಥರ ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡಿದ್ರೆ, ಏನು ಹೇಳ್ತೀನಿ ಅಂದರೆ, ಇವಾಗಿರೋದು ಬಂದು ತಮಿಳ್ನಾಡಿನ ಚೆನ್ನೈನಲ್ಲಿ ಒಂದು ರೀಜನರೇಟಿವ್ ಮೆಡಿಸಿನ್ ಕಾನ್ಫರೆನ್ಸ್ ಇತ್ತು, 2025 ಇಂಟರ್ನ್ಯಾಷನಲ್ ಕಾನ್ಫರೆನ್ಸು. ಅದಕ್ಕೆ ಬಂದಿದ್ವಿ. ಇವತ್ತು ಫಸ್ಟ್ ಡೇ ಆಫ್ ಕಾನ್ಫರೆನ್ಸ್ ಮುಗೀತು. ಕಾನ್ಫರೆನ್ಸ್ ಮುಗಿದ ಮೇಲೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಒಂದು ಇದ್ರ ಬಗ್ಗೆ ಅಪ್ಡೇಟ್ ಮಾಡಬೇಕು ಅನ್ನೋ ಒಂದು ಆಸಕ್ತಿಯಿಂದ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬೇಸಿಕಲಿ ಬಂದು ಇದು ಸೆಕೆಂಡ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಆಗಿರುತ್ತೆ ರೀಜನರೇಟಿವ್ ಮೆಡಿಸಿನ್ ಮೇಲೆ. Tamil Nadu multi speciality hospital, government hospital Omandurar, ಅದರಲ್ಲಿ ಇವತ್ತು ಕಾನ್ಫರೆನ್ಸ್ ಇದ್ದಿದ್ದು. ಈ ಕಾನ್ಫರೆನ್ಸ್ ಬಂದು ಏನಕ್ಕೆ ಅಂತ ಇದನ್ನು ಸ್ಟಾರ್ಟ್ ಮಾಡಿದ್ರು ಅಂತಂದರೆ, ಒಂದು ಒಳ್ಳೆ ಗುಣ ಇರ್ತಕ್ಕಂಥ ಕೆಲವು doctors like doctor G Kumar sir ಮತ್ತು ಡಾಕ್ಟರ್ ಶರ್ಮಿಳಾ ಮೇಡಮ್, ಈ ಥರ ಇನ್ನೂ ಲೈಕ್ ಒಂದು 35 to 40 doctors 2024ರಲ್ಲಿ MCIಯಿಂದ ಒಂದು ಅಪ್ರೂವಲ್ ತಗೊಳ್ತಾರೆ. ಇಲ್ಲಿ ಈ ಒಂದು ಉಮಂದರೂರ್ ಹಾಸ್ಪಿಟ್ಲಲ್ಲಿ ಒಂದು pain medicine department already 2016-17 ಇತ್ತು. ಅಂದರೆ ಜನಗಳಿಗೆ ನೋವು ಬಂದಾಗ ಅದನ್ನು ಲೈಕ್ ಪೇಯ್ನ್ ಮೆಡಿಸಿನ್ ಮುಖಾಂತರ ಅದನ್ನ ಹೆಂಗೆ ಹೀಲ್ ಮಾಡೋದು ಅಂತಕ್ಕಂಥ ಒಂದು ಜಸ್ಟ್ ಇಂಜೆಕ್ಷನ್ಸು ಮತ್ತು ಮೆಡಿಸಿನ್ಸಲ್ಲಿ ಹೆಂಗೆ ಹೀಲ್ ಮಾಡೋದು ಇದನ್ನು ಅಂತಕ್ಕಂಥದ್ದು ಆಲ್ರೆಡಿ 2016ಇಂದನೂ ಆ ಒಂದು ಬ್ರ್ಯಾಂಚ್ ಇತ್ತು. ಬಟ್ಟು ಅದನ್ನು ಒಂದು ಪ್ರಾಪರಾಗಿ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಬೇಕು, ಇದಕ್ಕೆ ಒಂದು ಪ್ರಾಪರ್ ಒಂದು ಸಾಲಿಡ್ ಫೌಂಡೇಶನ್ ಬೇಕು ಅಂತ 2024ರಲ್ಲಿ ಒಂದು ಫಸ್ಟು ಕಾನ್ಫರೆನ್ಸ್ ಮಾಡೋದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಲೈಕ್ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ಒಂದು ಅಪ್ರೂವಲ್ ತಗೊಂಡು ಅದನ್ನು ಸ್ಟಾರ್ಟ್ ಮಾಡಿದರು. 2024ರಲ್ಲಿ ಫಸ್ಟ್ ಕಾನ್ಫರೆನ್ಸ್ ಮುಗಿದು 2025 ಆಗಸ್ಟಲ್ಲಿ, ಆಗಸ್ಟ್ 1, 2, 3 ಇವತ್ತು ಒಂದು ಸೆಕೆಂಡ್ ಕಾನ್ಫರೆನ್ಸ್ ನಡೀತಾ ಇದೆ. ಈ ಒಂದು ಕಾನ್ಫರೆನ್ಸ್ಗೆ ತುಂಬ ಒಂದು 250 ಜನ doctors across India and across globe, ಅಂದರೆ ದುಬೈ, ಸಿಂಗಪೂರ್, US ಮತ್ತು ಇಟಲಿಯಿಂದ ತುಂಬ ಜನ ಡಾಕ್ಟರ್ಸ್ ಬಂದಿದ್ದರು. Across India, South India, North India ಎಲ್ಲ ಕಡೆಯಿಂದ. ಈ ಒಂದು ಕಾನ್ಫರೆನ್ಸಲ್ಲಿ ಮುಖ್ಯವಾಗಿ ಇವತ್ತು ಅದನ್ನು ಒಂದು ಇನಾಗ್ರೇಷನ್ ಮಾಡಿದ್ದು ಒಂಥರ it was super ಆಗಿತ್ತು. ತಮಿಳ್ನಾಡಿನ health and family welfare minister ಬಂದು ಸುಬ್ರಹ್ಮಣ್ಯನ್ ಸರ್ ಅವ್ರು ಬಂದು ಇನಾಗ್ರೇಷನ್ ಮಾಡಿದ್ದು. ಲೈಕ್ ಮತ್ತು health secretary IAS Senthil Kumar sir ಅಂತ. ರಿಯಲಿ ಒಂದು ಅವ್ರಿರ್ತಕ್ಕಂಥ ಒಂದು ಡೀಪ್ ಪೆನೆಟ್ರೇಷನ್ ಈ ರೀಜನರೇಟಿವ್ ಮೆಡಿಸಿನ್ ಮೇಲೆ ತುಂಬ ಅಗಾಧವಾಗಿದೆ. ಆ ಒಂದು ಮಾತನ್ನು ಅವ್ರದ್ದು ಒಂದು IAS Senthil Kumar ಸರ್ದು ಒಂದು ವಿಡಿಯೋ ಇದೆ, ಇಂಗ್ಲೀಷಲ್ಲೇ ಇದೆ, ಒಂದು 4 ಮಿನಿಟ್ಸ್ ಮಾತಾಡಿದ್ದಾರೆ ರೀಜನರೇಟಿವ್ ಮೆಡಿಸಿನ್ ಮೇಲೆ, ಇಂಗ್ಲೀಷಲ್ಲೇ ಇದೆ. ಮತ್ತು ಅದನ್ನು ನೀವು ದಯವಿಟ್ಟು ನೋಡಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
Good morning to you all.
So as we all know that regenerative medicine is no longer a futuristic vision. So I'm glad that this institute is hosting second international conference on regenerative medicine. So
ಯಾಕಂತಂದರೆ ನಮಗೆ ಇವತ್ತಿನ ದಿನಗಳಲ್ಲಿ ಒಂದು ಜನಗಳಲ್ಲಿ ಒಂದು ಆತಂಕ ಕಾಡ್ತಾ ಇದೆ, ಒಂದು ಭಯ ಕಾಡ್ತಾ ಇದೆ. ಒಂದು ಮಂಡಿ ನೋವು ಬರುತ್ತೆ, ಅದು ಗ್ರೇಡ್ 3 ಗ್ರೇಡ್ 4ವರೆಗೂ ಹೋಗುತ್ತೆ, ಸಿವಿಯರ್ ಆಗಿರುತ್ತೆ, ನಡೆಯೋಕ್ಕಾಗಲ್ಲ, ಮೆಟ್ಟಿಳಿಯೋಕ್ಕಾಗಲ್ಲ, ಹತ್ತಕ್ಕಾಗಲ್ಲ. ಮತ್ತು ನಾರ್ಮಲ್ ಒಂದು ರುಟೀನ್ ಆ್ಯಕ್ಟಿವಿಟೀಸು ಕಷ್ಟ ಆಗಿಬಿಡುತ್ತೆ. ಫಿಸಿಕಲ್ ಪೇಯ್ನ್ ಜಾಸ್ತಿ ಆಗಿ ಮೂಮೆಂಟೆಲ್ಲ ಕಡಿಮೆ ಆದಮೇಲೆ ಮಾನಸಿಕವಾಗಿ ಖಿನ್ನತೆ ಒಳಗಾಗ್ಬಿಡ್ತೀವಿ. ಸೊ ಅವಾಗ ನಮಗೆ ಪೇಯ್ನು ತುಂಬಾ ತಡ್ಕೊಳಕ್ಕಾಗದಿರೋ ಥರ ಜಾಸ್ತಿ ಆದಾಗ ನಮಗಿರೋ ಮನಸ್ಸಿಗೆ ಬರ್ತಕ್ಕಂಥ ಒಂದೇ ಒಂದು ಆಲೋಚನೆ ಬಂದು ಈ ಕಡೆ ಪ್ರೊಸೀಜರ್ ಏನಾದ್ರು ಮಾಡಿಸ್ಕೊಂಡ್ಬಿಟ್ಟು ಇದಾಗ್ಬಿಡೋಣ, ಅದಕ್ಕೂ ಕೂಡ ಲೈಕ್ ತುಂಬ ಕಷ್ಟ ಆಗ್ತಾಯಿರುತ್ತೆ. ಅದಿಲ್ದಂಗೆ ಏನಾದರೂ ನಾವು ಪ್ರಯತ್ನ ಪಡೋಕ್ಕಾಗುತ್ತಾ ಅಂತ ನಾವು ಥಿಂಕ್ ಮಾಡಿದರೆ ಖಂಡಿತವಾಗ್ಲೂ ಅದನ್ನ ಅದಿಲ್ದೇ ಯಾವುದೇ ಪ್ರೊಸೀಜರ್ ಹೋಗ್ದಂಗೆ, ಯಾವುದೇ ಒಂದು ಕಟ್ಸ್ ಬೀಳ್ದಂಗೆ ಇಂಜೆಕ್ಷನ್ಸಲ್ಲಿ ಅದನ್ನು ನಾವು ವಾಸಿ ಮಾಡ್ಕೊಳಕ್ಕಾಗುತ್ತಾ, ಗುಣಪಡಿಸ್ಕೊಳಕ್ಕಾಗುತ್ತಂದರೆ ಗುಣಪಡಿಸ್ಕೊಳಕ್ಕಾಗುತ್ತೆ. ಸೊ ಅದನ್ನು ಏನಂತ ಕರೀತಾರೆ, ರೀಜನರೇಟಿವ್ ಮೆಡಿಸಿನ್ ಅಂತ ಕರೀತಾರೆ. ಏನು what is the definition of regenerative medicine ಅಂದರೆ, regenerative medicine is a field that focuses on restoring, replacing or regenerating human cells, tissues and organs to restore or establish the normal function. ಅಂತಂದರೆ ಹ್ಯೂಮನ್ ಸೆಲ್ಸ್, ಈಗ ಒಂದು ಆರ್ಗನ್ ಇದೆ, ಒಂದು ಎಕ್ಸಾಂಪಲ್ ಮಂಡಿ ಅನ್ನೋದು ಒಂದು ಆರ್ಗನ್, ಅಥವಾ DISC BULGE ಆಗಿರೋದು ಒಂದು, ಅದು ಒಂದು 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 ಪಾರ್ಟ್ ಆಫ್ the body ಅಲ್ಲಿ ವೀಕ್ ಆಗಿಬಿಟ್ಟು ಲೈಕ್ ಬಲ್ಜ್ ಔಟ್ ಆಗಿದೆ, ಅದು ಡಿಜನ್ರೇಷನ್ ಆಗಿದೆ. ಸೊ ಅದನ್ನು ನಾವು ಅದರಿಂದ ಏನಾಗ್ತಿದೆ, ಒಂದು ನಾರ್ಮಲ್ ರುಟೀನ್ ಫಂಕ್ಷನ್ ಮಾಡೋಕ್ಕಾಗ್ತಾಯಿಲ್ಲ, ಲೈಕ್ ಫಂಕ್ಷನಾಲಿಟಿ ಕೆಟ್ಟೋಗಿದೆ, ಅಂದರೆ ನಡೆಯೋಕ್ಕೆ ಆಗ್ತಾಯಿಲ್ಲ, ನೋವು ಬರ್ತಾ ಇದೆ, ಸಿವಿಯರಾಗಿ ಅದು ಡ್ಯಾಮೇಜ್ ಆಗಿರುತ್ತೆ. ಅಥವಾ ಇಂಜುರಿ ಆಗಿರ್ಬೋದು, ಸ್ಪೋರ್ಟ್ಸ್ ಇಂಜುರಿ, ಅಥವಾ ನಾವು ಏನೇ ಕೆಲಸ ಮಾಡುವಾಗ ವೆಯ್ಟ್ ಎತ್ತುವಾಗ ಇಂಜುರಿ ಆಗಿರ್ಬೋದು. ಆ ಒಂದು ಆಗಿರ್ತಕ್ಕಂಥ ಒಂದು ಏನು ಇಶ್ಯೂ ಆಗಿರುತ್ತೋ ಅದರಿಂದ ನಮಗೆ ನಾರ್ಮಲ್ ಫಂಕ್ಷನ್ನ ನಾವು ಕ್ಯಾರಿ ಔಟ್ ಮಾಡೋಕ್ಕಾಗಲ್ಲ. ನಾರ್ಮಲ್ ಫಂಕ್ಷನ್ನ ನಾವು ಕ್ಯಾರಿ ಔಟ್ ಮಾಡಬೇಕಂದ್ರೆ ಅದು ಲೈಕ್ because ಅಲ್ಲಿ ಆಗಿರ್ತಕ್ಕಂಥ ಡ್ಯಾಮೇಜ್, ಆ ಡ್ಯಾಮೇಜನ್ನ ನಾವು ರಿಕವರಿ ಮಾಡಬೇಕು. ಆ ಡ್ಯಾಮೇಜ್ನ ರಿಕವರಿ ಮಾಡೋದಕ್ಕೆ ನಾವು ಅದನ್ನು ಲೈಕ್ ಕಟ್ ಆ್ಯಂಡ್ ಪೇಸ್ಟೇ ಮಾಡಬೇಕಂತ ಇಲ್ಲ. ಸೊ ಅದನ್ನು ನಾವು ನ್ಯಾಚುರಲಾಗಿ ರೀಜನರೇಟ್ ಮಾಡಿಕೊಂಡು ರಿವರ್ಸ್ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಇರುತ್ತೆ. ಅದನ್ನು ರೀಜನರೇಟಿವ್ ಮೆಡಿಸಿನ್ ಅಂತ ಕರೀತಾರೆ. ರೀಜನರೇಟ್ ಮಾಡೋಕ್ಕೆ ಆಗುತ್ತೆ ಅಂತ. ಎಕ್ಸಾಂಪಲ್ಲು, ಇಲ್ಲಿ ಸ್ಕಿನ್ ಕಟ್ಟಾಗುತ್ತೆ. ಸ್ಕಿನ್ ಕಟ್ಟಾದರೆ ಅದನ್ನು ನಮ್ಮ ಬಾಡಿನೇ ಹೀಲ್ ಮಾಡುತ್ತೆ. ಯಾಕಂದರೆ ಅಲ್ಲಿಗೆ ಒಂದು ಪ್ರೊಟೆಕ್ಷನ್ ಮೆಕ್ಯಾನಿಸಮ್ ಬರುತ್ತೆ, ಅದನ್ನು ಹೀಲ್ ಮಾಡುತ್ತೆ, ಕಂಪ್ಲೀಟಾಗಿ ರಿಸ್ಟೋರ್ ಮಾಡಿ ಆ ಒಂದು ಫಂಕ್ಷನ್ ಆಫ್ the ಸ್ಕಿನ್ನ ನಾರ್ಮಲಿ ತಂದುಬಿಡುತ್ತೆ. ಸೊ ಅದೇ ಥರ ನಮ್ಮ ಬಾಡಿನಲ್ಲಿ ಈಗ ಮಂಡಿನಲ್ಲಿ ಡಿಜನ್ರೇಷನ್ ಆಗಿದೆ ಅಂತಂದರೆ ಅದು ಮತ್ತೆ ರೀಸ್ಟೋರ್ ಆಗಿ ರೀಜನರೇಟ್ ಆಗೋದಕ್ಕೆ ಬಾಡಿಗೆ ಸಾಧ್ಯ ಇದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಎನ್ವಿರಾನ್ಮೆಂಟ್ನ ಒಂದು ಸ್ಟಿಮ್ಯುಲೇಷನ್ನ ನಾವು ಕೊಡಬೇಕು through injections and supplement and medicines. ಈ ಥರ ಇದು ಈ ಒಂದು ರೀಜನರೇಟಿವ್ ಮೆಡಿಸನ್ನು ಇದ್ರದ್ದು ಮೇಯ್ನ್ ಅಡ್ವಾಂಟೇಜ್ ಅಂತಂದರೆ, ಇದು ಜಸ್ಟ್ ಒಂದು ಸಿಂಪ್ಟಮ್ಯಾಟಿಕ್ relief ಅಷ್ಟೇ ಮಾಡಲ್ಲ, ಇದು ಕಂಪ್ಲೀಟಾಗಿ ರೂಟ್ ಕಾಸ್ನ ಅಡ್ರೆಸ್ ಮಾಡುತ್ತೆ. ರೂಟ್ ಕಾಸ್ನ ಅಡ್ರೆಸ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಅದನ್ನ ಲೈಕ್ ಅಪ್ರೂಟ್ ಮಾಡುತ್ತೆ, ಕಾಯಿಲೆನ ಅಪ್ರೂಟ್ ಮಾಡಿ ಅದನ್ನು ನಾರ್ಮಲ್ಗೆ ಆ ಒಂದು ಸ್ಟ್ರಕ್ಚರ್ನ ಮತ್ತು ಫಂಕ್ಷನ್ ನಾರ್ಮಲಿಗೆ ತರುತ್ತೆ. ಇದರಲ್ಲಿ ಯಾವ್ಯಾವ ಮಸ್ಕ್ಯುಲೋಸ್ಕೆಲೆಟಲ್ ಡಿಸಾರ್ಡರ್ಸ್ ಎಲ್ಲ ಸರಿ ಆಗುತ್ತೆ, ಮತ್ತು ನ್ಯೂರೋಲಾಜಿಕಲ್ ಕಂಡೀಷನ್ಸು ಅದನ್ನು ಸರಿ ಮಾಡ್ಬೋದು. ಮತ್ತು ಈವನ್ ಈ ಕೆಲವು ಕಾಯಿಲೆಗಳು ತುಂಬ ಲೈಕ್ ಕ್ಯಾನ್ಸರ್ಗೆ ಸಂಬಂಧ ಬಂದಿರತಕ್ಕಂಥ ಸಮಸ್ಯೆಗಳು, ಅಂದರೆ ಕ್ಯಾನ್ಸರಿಂದ ಬಂದಿರತಕ್ಕಂಥ ಆಲ್ರೆಡಿ ಲೈಕ್ ಇಂಪ್ಯಾಕ್ಟ್ ಆಗಿರ್ತಕ್ಕಂಥ ಅದರದ್ದು ಕಾಂಪ್ಲಿಕೇಶನ್ಸ್ ಏನಿರ್ತಲ್ಲ, ಅದನ್ನು ನಾವು ಈ ಒಂದು ರೀಜನರೇಟಿವ್ ಮೆಡಿಸಿನ್ನಲ್ಲಿ ಸರಿ ಮಾಡೋದಕ್ಕೆ ಸಾಧ್ಯ. ಲೈಕ್ ಅಂದರೆ ಎಷ್ಟಾಗುತ್ತೋ ಅಷ್ಟು ನಾವು ರೀಜನ್ರೇಟ್ ಮಾಡಿ ರಿವರ್ಸ್ ಮಾಡೋದಕ್ಕೆ ಸಾಧ್ಯ. ಸೊ ಈ ಥರ ಇರ್ತಕ್ಕಂಥ ಒಂದು system of medicine regenerative medicine ಅಂತ ಕರಿತೀವಿ. ಇದಕ್ಕೆ ತುಂಬ ಬೆನಿಫಿಟ್ಸ್ ಇದೆ, ಲೈಕ್ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಆ ಬೆನಿಫಿಟ್ಸ್ನ ನಾವು ಪಡ್ಕೊಳಕ್ಕಾಗುತ್ತೆ. ಎಕ್ಸಾಂಪಲ್ ಏನಂತ ಹೇಳ್ತೀನಿ. ಈಗ DISC BULGE ಆಗಿರುತ್ತೆ, ಅಥವಾ ಫೆಸೆಟ್ ಜಾಯಿಂಟ್ ಆರ್ಥ್ರೋಪತಿ ARTHRITIS ಆಗಿರ್ಬೋದು, ಅಥವಾ ಸೇಕ್ರೋಲಿಯಾಕ್ ಜಾಯಿಂಟ್ ARTHRITIS ಆಗಿರ್ಬೋದು, ಅಥವಾ ಸೇಕ್ರೋಲಿಯಾಕ್ ಡಿಸ್ಫಂಕ್ಷನ್ ಆಗಿರ್ಬೋದು, like or like hip arthritis or AVN ಕೂಡ ಆಗಿರ್ಬೋದು, ಲೈಕ್ ಏವ್ಯಾಸ್ಕ್ಯುಲರ್ ನೆಕ್ರೋಸಿಸ್ಸು, ಮಂಡಿ ನೋವಲ್ಲಿ like osteoarthritis or even rheumatoid ಆರ್ಥರೈಟಿಸಿಂದ high level of inflammation formation ಆಗಿಬಿಟ್ಟು ಮಂಡಿ ತುಂಬ ಕಾರ್ಟಿಲೇಜ್ ಡಿಜನ್ರೇಷನ್ ಆಗಿರ್ಬೋದು, ಅಥವಾ ಲೈಕ್ ನಮಗೆ ಆ್ಯಂಕಲ್ ಪೆಥಾಲಜಿ ಆಗಿರ್ಬೋದು, ಅಥವಾ ಅಕಿಲಿಸ್ ಟೆಂಡನ್ ಟೆಂಡಿನೋಪತೀಸು, ಅಥವಾ ಲೈಕ್ ಏನು ನಾವು ಸ್ಪರ್ ಅಂತ ಹೇಳ್ತೀವಿ, ಕ್ಯಾಲ್ಕೇನಿಯಲ್ ಸ್ಪರ್ರು ಅದಾಗಿರ್ಬೋದು, ಅಥವಾ ಅಪ್ಪರ್ ಬಾಡಿಗೆ ಬಂದರೆ ಸರ್ವೈಕಲ್ ನೆಕ್ ಅದು ಡಿಜನ್ರೇಷನ್ ಆಗಿರ್ತಕ್ಕಂಥದ್ದು, ಅಥವಾ SPONDYLOSIS ಅಥವಾ DISC BULGE ಆಗಿರ್ತಕ್ಕಂಥದ್ದು, ಡಿಸ್ಕ್ ವೀಕ್ ಆಗಿಬಿಟ್ಟು ಓವರ್ ನಾವು ಡಿಜನ್ರೇಷನ್ ಆಗಿಬಿಟ್ಟು, then like ಅದರಿಂದ ಬರ್ತಕ್ಕಂಥ ಶೋಲ್ಡರ್ ಪೆಥಾಲಜಿಸ್ ಆಗಿರ್ಬೋದು, ಲೈಕ್ ಫ್ರೋಸನ್ ಶೋಲ್ಡರ್ ಅಥವಾ ಸೂಪರ್ ಸ್ಪೈನಟಸ್ ಟೆಂಡಿನೋಪತೀಸು, ಅಥವಾ ಲೈಕ್ ಕಂಪ್ಲೀಟಾಗಿ ಟೆಂಡನ್ ಟೇರ್ ಆಗಿರ್ತಕ್ಕಂಥದ್ದು, ಈವನ್ ಲೈಕ್ ಮಂಡಿನಲ್ಲಿ tendon like ACL, PCL ಅಂದರೆ posterior collateral ligament and like lateral collateral ligament and anterior collateral ligament, ಇವನ್ನು ಮಿನಿಸ್ಕಸ್ ಟೇರ್ ಆಗಿರ್ಬೋದು, ಅಥವಾ ಲೈಕ್ ಎಲ್ಬೋದಲ್ಲಿ ಬಂದರೆ ಲೈಕ್ ಟೆನ್ನಿಸ್ ಎಲ್ಬೋ ಅಥವಾ ಗೋಲ್ಫರ್ಸ್ ಎಲ್ಬೋ, ಈ ಥರ ತುಂಬ ಕಂಡೀಷನ್ಸು. ಈ ರಿಸ್ಟಲ್ಲಿ ಕೂಡ ಲೈಕ್ ಎಷ್ಟೊಂದು ಪೆಥಾಲಜಿಸ್ ಇರುತ್ತೆ. ಸೊ ಇಷ್ಟೊಂದು ಕಂಡೀಷನ್ಸ್ಗೆ ನಾವು ಇನ್ನೂ ಲೈಕ್ ಇಲ್ಲಿ ಹೇಳಿರ್ತಕ್ಕಂಥದ್ದು ಓನ್ಲಿ ಕೆಲವು ಮಾತ್ರ. ಆ ಒಂದು ಪರ್ಟಿಕ್ಯುಲರ್ ಪಾರ್ಟಿಗೆ ಏನು ಡಿಜನ್ರೇಷನ್ ಆಗಿರುತ್ತೋ ಅದರಿಂದ ನಾವು ಅದನ್ನು ಕಂಪ್ಲೀಟಾಗಿ ರೀಜನ್ರೇಷನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ಒಂದು ವಿಷಯ ಇಲ್ಲಿ. ಅದನ್ನು ಹೆಂಗೆ ನಾವು ಮಾಡಬೇಕು ಅಂತಂತಂದರೆ, ಹೆಂಗೆ ಲೈಕ್ ಯಾವ ಥರ ಇದು ವರ್ಕ್ ಆಗುತ್ತೆ ಸರ್ ಅಂತ ನೀವು ಕೇಳೋದಾದರೆ, ಒಂದು ಪರ್ಟಿಕ್ಯುಲರ್ ಪಾರ್ಟ್ಗೆ ನಾವು ಇಂಜೆಕ್ಷನ್ಸ್ ಮಾಡಬೇಕು. ಇಂಜೆಕ್ಷನ್ಸ್ ಅಂತಂದರೆ ಇಂಜೆಕ್ಷನ್ಸಲ್ಲಿ ಯಾವ ಥರ ಇಂಜೆಕ್ಷನ್ಸ್ ಅಂತಂದರೆ ಇದರಲ್ಲಿ ಒಂದು 8ರಿಂದ 10 ಥರ ಇಂಜೆಕ್ಷನ್ಸ್ ಇದೆ. ಒಂದೊಂದು ಕಂಡೀಷನ್ಗೆ ಒಂದೊಂದು ಥರ ಇಂಜೆಕ್ಷನ್ನು, ಒಂದು 8ರಿಂದ 10 ಥರ ಕಂಡೀಷನ್, ಒಂದು 10 ಥರ ಇಂಜೆಕ್ಷನ್ಸ್ ಬರುತ್ತೆ. ಆ ಇಂಜೆಕ್ಷನ್ಸ್ನ ನಾವು ಲೈಕ್ ಕೆಲವು ಆಲ್ರೆಡಿ ಪ್ರಿಪೇರ್ ಆಗಿರ್ತಕ್ಕಂಥ ಇಂಜೆಕ್ಷನ್ಸ್ ಬರ್ತವೆ ವಯಲಲ್ಲಿ, ಅಥವಾ ಕೆಲವೊಂದನ್ನು ನಾವು ಪ್ರಿಪೇರ್ ಮಾಡ್ತಕ್ಕಂಥ ಇಂಜೆಕ್ಷನ್ಸು. ಈ ಥರ ಪರ್ಟಿಕ್ಯುಲರ್ ಪಾರ್ಟ್ಗೆ ಕೊಡಬೇಕು. ಪರ್ಟಿಕ್ಯುಲರ್ ಪಾರ್ಟ್ಗೆ ಪ್ರಾಪರಾಗಿ ನೋಡಿಬಿಟ್ಟು ಯಾವ ಎಕ್ಸಾಕ್ಟಾಗಿ ಲೊಕೇಶನ್ನು ನೋಡಿರುತ್ತೋ, ಯಾವುದು ಎಲ್ಲಿ ಇಂಜುರಿ ಆಗಿರುತ್ತೋ, ಎಲ್ಲಿ ಡ್ಯಾಮೇಜ್ ಆಗಿರುತ್ತೋ ಅಥವಾ ಎಲ್ಲಿ ಡಿಜನ್ರೇಷನ್ ಆಗಿರುತ್ತೋ ಆ ಒಂದು ಪಾರ್ಟ್ಗೆ ನಾವು ಇಂಜೆಕ್ಷನ್ ಕೊಡಬೇಕು. ಜೊತೆಗೆ ಯೂಶ್ವಲಿ ಸ್ನೇಹಿತರೆ, ಯಾವುದೇ ಒಂದು ಈಗ ಆಸ್ಟಿಯೋ ARTHRITIS ಆಗಿರ್ಬೋದು, ಮಂಡಿದು ಲೈಕ್ ಗ್ರೇಡ್ 3 ಆ್ಯಂಡ್ ಗ್ರೇಡ್ 4 ಯಾವುದೇ ಆಸ್ಟಿಯೋ ARTHRITIS ಆಗಲಿ, ಅದು ಬಂದು ಆಸ್ಟಿಯೋ ARTHRITIS ಅಲ್ಲಿ ಲೋಕಲ್ ಇಂಜುರಿ ಆಗಿರೋದು ಬಿಟ್ಟು, ಅಂದರೆ ಲೈಕ್ ಏನೋ ಟೇರ್ ಆಯಿತು ಅಥವಾ ನನಗೆ ಉಳುಕ್ತು ಅಥವಾ ಸಿವಿಯರಾಗಿ ಏನೋ ಅರ್ಧೋಗಿದೆ because of ಏನೋ ಒಂದು ಆ ಮೊಮೆಂಟಲ್ಲಿ ಲೈಕ್ ಸ್ಲಿಪ್ಪಾಗಿ ಬಿದ್ದೆ ಅಥವಾ ಏನೋ ವೆಯ್ಟ್ ಎತ್ತಿದೆ ಸಿವಿಯರಾಗಿ, ಈ ಥರ ಆಗಿಬಿಟ್ಟು ಅಥವಾ ಜಾರದೆ, ಈ ಥರ ಏನೇ ಇಂಜುರೀಸ್ ಆಗೋದು ಬಿಟ್ಟು ಬೇರೆ ಏನೇ ಇಶ್ಯೂಸ್ ಆಗ್ಬೋದು, ಲೈಕ್ ಆಸ್ಟಿಯೋ ARTHRITIS, RHEUMATOID ARTHRITIS ಅಥವಾ ಈ ಥರ ಎಷ್ಟೋ ಕಂಡೀಷನ್ಸ್ ಬರ್ಬೋದು. ಕ್ರೋನಿಕ್ ಡಿಜನರೇಟಿವ್ ಡಿಸೀಸಸ್ ಅಂತ ಏನು ಕರಿತೀವಿ ಅವು, ಅದೆಲ್ಲನೂ ಉತ್ಪತ್ತಿ ಆಗೋದು ಬಂದು ಬೇಸಿಕಲಿ ಫುಡ್ಡಿಂದ. ಅಂದರೆ ಲೈಕ್ ಸಿಸ್ಟಮಿಕಲಿ ಪ್ರಾಬ್ಲಮ್ ಇರುತ್ತೆ ಬಾಡಿನಲ್ಲಿ, ಬ್ಲಡ್ಡಿಂದ ಉತ್ಪತ್ತಿ ಆಗ್ತಕ್ಕಂಥ ಸಮಸ್ಯೆ ಅಲ್ಲಿ ಲೋಕಲಲ್ಲಿ ಮ್ಯಾನಿಫೆಸ್ಟ್ ಆಗ್ತಾ ಇರುತ್ತೆ. ಸೊ ನಾವು ಇಲ್ಲಿ ಏನು ಮಾಡಬೇಕಂದ್ರೆ ಎರಡು ಥರ ನಾವು treatment ಮಾಡಬೇಕು. ಒಂದು ಲೋಕಲಿನೂ ಕೂಡ ಸರಿ ಮಾಡಬೇಕು, ಜೊತೆಗೆ ಏನು ನಮ್ಮ ಬಾಡಿನಲ್ಲಿ ಸಿಸ್ಟಮಿಕಲಿ ಏನು ಪ್ರಾಬ್ಲಮ್ ಆಗಿರುತ್ತೋ ಸಿಸ್ಟಮಿಕಲೂ ನಾವು ಅದನ್ನ ಕ್ಯೂರ್ ಮಾಡೋದಕ್ಕೆ ನಾವು ಫೋಕಸ್ ಮಾಡಬೇಕು. ಅದಕ್ಕೆ ಅದು ಎಲ್ಲಿಂದ ಬರುತ್ತೆ ಅಂತಂದರೆ ಫುಡ್ ಆ್ಯಂಡ್ ಲೈಫ್ ಸ್ಟೈಲಿಗೆ ಬರುತ್ತೆ ಬೇಸಿಕಲಿ. ಏನಪ್ಪ ಡಾಕ್ಟ್ರು ಎಲ್ಲಿಗೆ ಹೋದ್ರೂ ಫುಡ್ ಆ್ಯಂಡ್ ಲೈಫ್ ಸ್ಟೈಲ್ಗೆ ಬರ್ತಾರಂತಂದ್ರೆ ಅಂತಕ್ಕಂಥ ನೀವು ಹೇಳ್ಬೋದು. ಬಟ್ಟು ಯಾವುದೇ ಸಿಸ್ಟಮ್ ಆಗ್ಬೋದು ಹ್ಯೂಮನ್ ಬಾಡಿನಲ್ಲಿ, ಲೈಕ್ ಒಂದ ಗಟ್ ಆಗ್ಬೋದು, ಎಂಡೋಕ್ರೈನ್ ಸಿಸ್ಟಮ್ ಆಗ್ಬೋದು, ನ್ಯೂರಾಲಜಿಕಲ್ ಲೈಕ್ ನರ್ವಸ್ ಸಿಸ್ಟಮ್ ಆಗ್ಬೋದು, ಕಾರ್ಡಿಯೋವಾಸ್ಕ್ಯುಲರ್ ಸಿಸ್ಟಮ್ ಆಗ್ಬೋದು, ಯಾವುದೇ ಸಿಸ್ಟಮ್ ಆಗ್ಬೋದು, ಆ ಎಲ್ಲ ಸಿಸ್ಟಮ್ಗೂ 95% ಆಫ್ the diseases ಬಂದು ಉದ್ಭವ ಆಗೋದೇ ನಮ್ಮ ಆಹಾರ ಪದ್ಧತಿ ಮತ್ತು ನಮ್ಮ ಜೀವನ ಶೈಲಿಯಿಂದ. ಎಂಥ ಟ್ರೀಟ್ಮೆಂಟೇ ಆಗ್ಬೋದು, ಯಾವ treatment ಆದ್ರೂ ಈ ಒಂದು ಬೇಸಿಕ್ಸ್ ಕರೆಕ್ಷನ್ ಆಗದೆ ಸೊಲ್ಯೂಷನ್ ಇಲ್ಲ. ಈ ಫಸ್ಟ್ ಬೇಸಿಕ್ಸ್ ಕರೆಕ್ಷನ್ ಆಗಲೇಬೇಕು. ಫಸ್ಟ್ ಬೇಸಿಕ್ಸ್ ಅಂತಂದರೆ ಫೌಂಡೇಶನ್. ಒಂದು ಮನೆಗೆ ನಾವು ಹೆಂಗೆ ಭದ್ರ ಬುನಾದಿ ಹಾಕ್ತೀವೋ, ಭದ್ರ ಬುನಾದಿ ಇಲ್ದಂಗೆ ನಾವು ಏನು ನಾವು ಇದನ್ನು ಮಾಡ್ತಾ ಹೋಗ್ತೀವೋ, ಲೈಕ್ ಏನೇ ಬಿಲ್ಡಿಂಗ್ ಕಟ್ಟಿದ್ರೂ ಅದು ವೇಸ್ಟೋ, ಅದೇ ಥರನೇ basics of the healing process ಬಂದು ಫುಡ್ಡು ಆ್ಯಂಡ್ ಲೈಫ್ ಸ್ಟೈಲ್ ಅಲ್ಲಿಗೆ ಬರುತ್ತೆ. ಅಲ್ಲಿಗೆ ಬಂದುಬಿಟ್ಟು ಅಲ್ಲಿ ಎಷ್ಟು ಕರೆಕ್ಷನ್ ಆಗುತ್ತೆ ಅದರಿಂದ ಕರೆಕ್ಷನ್ ಆಗುತ್ತೆ. ಜೊತೆಗೆ ಆಗಿರ್ತಕ್ಕಂಥ ಡ್ಯಾಮೇಜ್ನ ನಾವು ರಿವರ್ಸ್ ಮಾಡೋದಕ್ಕೆ, ರೀಜನ್ರೇಟ್ ಮಾಡೋದಕ್ಕೆ ಈ ಥರ ಒಂದು ಸಿಸ್ಟಮ್ಸ್ನ ನಾವು ಯೂಸ್ ಮಾಡ್ತೀವಿ. ಅಂದರೆ IV injections ಮತ್ತು ಲೋಕಲ್ ಇಂಜೆಕ್ಷನ್ಸ್ ಎರಡೂ ಬೇಕಾಗುತ್ತೆ. IV injections ಯಾಕಂತಂದರೆ ಐವಿನಲ್ಲಿ ಬ್ಲಡ್ ಏನು ಆಲ್ರೆಡಿ ತುಂಬ ಲಾಟ್ ಆಫ್ ಇನ್ಫ್ಲಮೇಷನ್ ಬ್ಲಡ್ಡಿಂದ ಆಲ್ರೆಡಿ ಪ್ರೊಡ್ಯೂಸ್ ಆಗಿರುತ್ತೋ ಅದೆಲ್ಲ ಇನ್ಫ್ಲಮೇಷನ್ ಕೂಡ ನ್ಯೂಟ್ರಲೈಸ್ ಆಗಬೇಕು. ಅದೆಲ್ಲ ಆಕ್ಸಿಡೇಟಿವ್ ಸ್ಟ್ರೆಸ್ಸು ಪ್ರತಿಯೊಂದು ಸೆಲ್ಲಲ್ಲೂ ಸೇರ್ಕೊಂಡಿರ್ತಕ್ಕಂಥ ಆಕ್ಸಿಡೇಟಿವ್ ಸ್ಟ್ರೆಸ್ಸು, ಲೈಕ್ ಮೈಟೋಕಾಂಡ್ರಿಯ ಒಳಗೆ ಮೈಟೋಕಾಂಡ್ರಿಯಲ್ ಡಿಸ್ಫಂಕ್ಷನ್, ಮೈಟೋಕಾಂಡ್ರಿಯ ಒಳಗೆ ಸೇರಿರ್ತಕ್ಕಂಥ ಫ್ರೀ ರಾಡಿಕಲ್ಸು, ಫ್ರೀ ರಾಡಿಕಲ್ ಡ್ಯಾಮೇಜ್ ಅದೆಲ್ಲನೂ ಕೂಡ ಪ್ರತಿಯೊಂದು ಲೆವೆಲಲ್ಲೂ ಸರಿ ಆಗ್ತಾ ಬರಬೇಕು ಅದು. ಸೊ ಅಲ್ಲಿನೂ ಸರಿ ಆಗಬೇಕು ಮತ್ತು ಲೋಕಲಿ ನಾವೇನು ಇಂಜೆಕ್ಷನ್ಸ್ ಕೊಡ್ತೀವಿ, ಇಂಜೆಕ್ಷನ್ಸಿಂದ ಅದು ರೀಜನ್ರೇಟ್ ಆಗಬೇಕು. ಸೊ ಈ ಥರ ನಾವು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಾವು it is like ಏನಂತ ಕರಿತೀವಿ, 360 ಡಿಗ್ರಿ ಕವರೇಜ್ ಅಂತ ಕರಿತೀವಿ. ಇದನ್ನು ಮೇಯ್ನು ಇವತ್ತು ಕಾನ್ಫರೆನ್ಸಲ್ಲಿ ಇದನ್ನು ಹೇಳಿದರು. ಸೊ ಈ ಒಂದು ಇನ್ನೊಂದು ಏನಂತ ಅಂತಂದರೆ, ಮುಖ್ಯವಾಗಿ ಯಾವುದೇ ಡಿಸೀಸ್ನು ಲೈಕ್ ಯಾವ ಲೆವೆಲಲ್ಲಿ ಇದ್ದರೂ ಕೂಡ ಅದನ್ನು ನಾವು ಮಾಡೋದಕ್ಕಾಗುತ್ತೆ. ಅದಕ್ಕೆ ಏನು ಬೇಕು ಅಂತಂದರೆ ವೈದ್ಯರ ಒಂದು ಪ್ರಾಪರ್ ಆಗಿರ್ತಕ್ಕಂಥ ನಾಲೆಡ್ಜ್ ಬೇಕು. ಆ ಒಂದು ಡಿಸೀಸ್ನ ಡಯಾಗ್ನೋಸ್ ಮಾಡಬೇಕು. ಡಯಾಗ್ನೋಸ್ ಮಾಡಿದ ಮೇಲೆ ಪ್ರಾಪರಾಗಿ ಇದಕ್ಕೆ ಏನು ಸೊಲ್ಯೂಷನ್ ಅಂತ ಆ ಒಂದು ಸೊಲ್ಯೂಷನ್ ಕೂಡ ಅವ್ರಿಗೆ ನಾಲೆಡ್ಜ್ ಇರಬೇಕು. ಆ ಸೊಲ್ಯೂಷನ್ ನಾಲೆಡ್ಜ್ ಇದ್ಮೇಲೆ ಆ ಒಂದು ಸೊಲ್ಯೂಷನ್ ಅಪ್ಲೈ ಮಾಡೋದಕ್ಕೂ ಒಂದು ಅಲ್ಲಿ ಫೆಸಿಲಿಟೀಸ್ ಇರಬೇಕು, ಅದಕ್ಕೆ ಪೇಷಂಟ್ ಕೂಡ ಕೋಆಪ್ರೇಷನ್ ಇರಬೇಕು. ಇಷ್ಟೆಲ್ಲ ಮಾಡಿದ್ದಾದರೆ ಖಂಡಿತವಾಗ್ಲೂ ಕೂಡ ಪ್ರಾಪರ್ಲಿ ಅದು ಹೀಲಿಂಗ್ ಆಗುತ್ತೆ, ರಿವರ್ಸ್ ಆಗುತ್ತೆ ಕಂಡೀಷನ್ಸು. ಸೊ ಇನ್ನು ನಾಳೆ ನಾಡಿದ್ದು 2 ದಿನ ಕಾನ್ಫರೆನ್ಸ್ ಇದೆ. ಇಲ್ಲೇ ಹಯತ್ ರೀಜೆನ್ಸಿ ಅಂತ ಒಂದು ಹೋಟೆಲು ಚೆನ್ನೈನಲ್ಲಿ. ಆ ಒಂದು ಏನು ಕಾನ್ಫರೆನ್ಸ್ ಅಪ್ಡೇಟ್ಸ್ ಇರುತ್ತೆ, ಅಪ್ಡೇಟ್ಸ್ ಕೊಡ್ತೀನಿ. ಇವತ್ತಂತೂ ಲೈಕ್ ತುಂಬ ಬೆಳಗ್ಗೆ 8 ಗಂಟೆಯಿಂದ ಹಿಡಿದು ಸಾಯಂಕಾಲ 6 ಗಂಟೆ 7 ಗಂಟೆವರೆಗೂ ಇತ್ತು. ಬಂದು ಊಟ ಮಾಡ್ಕೊಂಡ್ಬಂದು ನಿಮ್ಗೆ ಅಪ್ಡೇಟ್ಸ್ ಮಾಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನೇ ರೀಜನರೇಟಿವ್ ಮೆಡಿಸಿನ್ ಮೇಲೆ ಏನೇ ಡೌಟ್ಸ್ ಇದ್ದರೂ ಜಸ್ಟ್ ಕಮೆಂಟ್ಸಲ್ಲಿ ಹಾಕಿ, ನಾನು ನಿಮಗೆ ಇದ್ರ ಬಗ್ಗೆ ಹೇಳ್ತೀನಿ. ಯೂಶಲಿ ಕೆಲವರು ಅವತ್ತು ಹಾಕಿರೋದೇನು ನೋಡಿರೋಕ್ಕಾಗಲ್ಲ, ಆಮೇಲೆ ತುಂಬ ದಿನ ಆದಮೇಲೆ ನೋಡಿರ್ತೀರ. ಅವಾಗಲೂ ಕೂಡ ಡೌಟ್ಸ್ ಇದ್ದರೆ, ಸರ್ ನಿಮ್ಮ ಚೆನ್ನೈ ಕಾನ್ಫರೆನ್ಸ್ ನೋಡಿದೆ, ನಿಮ್ಮ ಕೋಲ್ಕತ್ತಾ ಕಾನ್ಫರೆನ್ಸ್ ನೋಡಿದೆ, ಮತ್ತು ನಿಮ್ಮದು ಮುಂಬೈ ಕಾನ್ಫರೆನ್ಸ್ ಎಲ್ಲ ನೋಡಿದೆ ಸರ್, ತುಂಬ ಇವಾಗ ನಮಗೆ ಇದ್ರ ಬಗ್ಗೆ ಅರ್ಥ ಆಯಿತು, ಇದು ಹಿಂಗೆಲ್ಲ ವರ್ಕ್ ಆಗುತ್ತೆ ಅಂತ ಅಂತೀರ. ಸೊ ಅದು ಯಾವಾಗಲೇ ನೋಡಿ, ಬಟ್ ಇದನ್ನು ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿ, ಮತ್ತೆ ಮತ್ತೆ ನೋಡಿ. ಇನ್ನೂ ಇದ್ರ ಬಗ್ಗೆ ಪಾರ್ಟ್ 2 ಪಾರ್ಟ್ 3 ಎಲ್ಲ ಮಾಡ್ತೀನಿ. ಮತ್ತು ಯಾವುದೇ ಸೊಲ್ಯೂಷನ್ಸ್ ಆದ್ರೂ ಕೂಡ ಜನಗಳಿಗೆ ಅದು ತಲುಪಬೇಕು, ಅದು ಅಫೋರ್ಡೆಬಲ್ ಪ್ರೈಸಲ್ಲಿರಬೇಕು. ನಾವು ಇದನ್ನು ಲೈಕ್ ಎಷ್ಟಾಗುತ್ತೋ ಅಷ್ಟು ಕಾಸ್ಟ್ನ ಕಟ್ಟಿಂಗ್ ಮಾಡಿ ಕಾಮನ್ ಮ್ಯಾನ್ಗೆ ತಲುಪಬೇಕು ಅದು. ಈ ಒಂದು ಸೊಲ್ಯೂಷನ್ಸ್ ಏನು ನಾವೆಲ್ಲ ಕಾನ್ಫರೆನ್ಸ್ಗೆ ಹೋಗಿ ತಿಳ್ಕೊಂಡು ಬಂದು ಇದು ಮಾಡ್ತಾಯಿದ್ದೋ, ಸತ್ಯವಾಗ್ಲೂ ಇದು ಅಫೋರ್ಡೆಬಲ್ ಮಾಡಬೇಕು. ಅಫೋರ್ಡೆಬಲ್ ಮಾಡೋದಕ್ಕೆ ಎಷ್ಟಾಗುತ್ತೋ ಅಷ್ಟು like I am just squeezing ಪ್ರೈಸಿಂಗ್ದಾಗಲಿ, ಇವಾಗ ನಾವು ಯಾವುದೋ ಒಂದು ಮೆಡಿಸಿನ್ ತಗೊಂತೀವಿ ಅಂದರೆ ಅವ್ರ ಹತ್ರ ಸ್ಕ್ವೀಸ್ ಮಾಡಿಬಿಟ್ಟು ಜನಗಳಿಗೆ ಹೆಲ್ಪ್ ಆಗಬೇಕು ಅಂತ like we are just common man help ಮಾಡೋದಕ್ಕೆ ಅಷ್ಟು ಪ್ರಯತ್ನ ಪಡ್ತಾಯಿದ್ದೀವಿ. ಮುಖ್ಯವಾಗಿ ಇವೆಲ್ಲ ಈ ಏನು ರೀಜನರೇಟಿವ್ ಮೆಡಿಸಿನ್ಸ್ ಅಂತ ಬರ್ತಾವೋ ಇದೆಲ್ಲರಿಗೂ ಕೂಡ ಲೈಕ್ ಆಲ್ ಎಲೈಟ್ ಕ್ಲಾಸಸ್ಗೆ ಗೊತ್ತಿದೆ. ಅವರು ದೊಡ್ಡ ದೊಡ್ಡ ಡಾಕ್ಟರ್ ಹತ್ರ treatment ತೊಗೊಳ್ತಾ ಇದ್ದಾರೆ, ಫಂಕ್ಷನಲ್ ಮೆಡಿಸಿನ್ ಡಾಕ್ಟರ್ಸ್ ಹತ್ರ, ರೀಜನರೇಟಿವ್ ಮೆಡಿಸಿನ್ ಗೊತ್ತಿರ್ತಕ್ಕಂಥ ದೊಡ್ಡ ದೊಡ್ಡ ಆ್ಯಂಟಿ ಏಜಿಂಗ್ treatment ಇವೆಲ್ಲ like they are taking, they are spending in lakhs and crores of rupees. ಯಾಕಂದರೆ ಅವ್ರಿಗೆ ಹೆಲ್ತು ಮುಖ್ಯ. ಬಟ್ ಅದೇ ಸಿಸ್ಟಮ್ನ ನಾವು ಅಫೋರ್ಡೆಬಲ್ ಪ್ರೈಸ್ಗೆ ಕಾಮನ್ ಮ್ಯಾನಿಗೆ ಹೆಂಗೆ ತಗೊಂಡು ಹೋಗೋದು ಅನ್ನೋದು ನಮ್ಮದು ಉದ್ದೇಶ. ಹಂಗಾಗಿನೇ ಇಷ್ಟು ಸ್ಕ್ವೀಸ್ ಮಾಡಿ, ಇಷ್ಟು ಸ್ಕ್ವೀಸ್ ಮಾಡಿ ಪ್ರೈಸ್ನ ತುಂಬಾ ಲೈಕ್ ಎಷ್ಟಾಗುತ್ತೋ ಅಷ್ಟು ಕಡಿಮೆನೇ ಇಡ್ತಾಯಿದ್ವಿ. Because ಇವೆಲ್ಲ ಟ್ರೀಟ್ಮೆಂಟ್ಸು ಒಂದು ಸ್ವಲ್ಪ ಕಾಸ್ಟ್ಲಿ ಇರ್ತವೆ. ಯಾಕಂದರೆ ಒಂದು ಪ್ರೊಸೀಜರ್ನ ಅವಾಯ್ಡ್ ಮಾಡಿಬಿಟ್ಟು ನಾರ್ಮಲ್ ರುಟೀನ್ ಆ್ಯಕ್ಟಿವಿಟೀಸ್ಗೆ ಒಂದು ಆರ್ಗನ್ನ ಸ್ಟ್ರಕ್ಚರ್ ಮತ್ತು ಫಂಕ್ಷನ್ನ ನಾವು ನಾರ್ಮಲಿ ತರೋದು it is not a like easy thing. So but ಇದನ್ನು ಮಾಡೋದಕ್ಕೆ ಒಂದು ಪ್ರಯತ್ನ ಪಡ್ತಾಯಿದ್ವಿ. ಆ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಸಹಕಾರ ಇರಲಿ. ನೀವು ಎಷ್ಟಾಗುತ್ತೋ ಅಷ್ಟು ಫುಡ್ ಆ್ಯಂಡ್ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ಈ ಒಂದು ಇಲ್ಲಿ ಹೇಳಿರ್ತಕ್ಕಂಥ treatment ನ ಪ್ರಾಪರಾಗಿ ನೀವು ಫಾಲೋ ಮಾಡಿ. ಲೈಕ್ ಅದು ಒಂದು ರೀಜನ್ರೇಟ್ ಆಗಿ ಸ್ಟಾರ್ಟ್ ಆಗುತ್ತೆ ಅಂದರೆ, ಎಕ್ಸಾಂಪಲ್ ಇವತ್ತು ಮೇಡಮ್ ಹೇಳ್ತಾ ಇದ್ದು, ಒಂದು ಮಂಡಿ ರೀಜನ್ರೇಟ್ ಆಗಿ ಸ್ಟಾರ್ಟ್ ಆಗುತ್ತೆ ಅಂದರೆ ಅವ್ರು ಯೂಶಲಿ 4 ಟೈಮ್ಸ್ ಇಂಜೆಕ್ಷನ್ ಕೊಡ್ತಾರೆ. ಫಸ್ಟ್ ಇಂಜೆಕ್ಷನ್ನು 1 ಮಂತ್ ಆದಮೇಲೆ 1 ಮಂತ್ ಆದಮೇಲೆ 1 ಮಂತ್ ಆದಮೇಲೆ 4 ಸರಿ ಇಂಜೆಕ್ಷನ್ಸ್ ಕೊಡ್ತಾರೆ. Grade 3 or even grade 4 osteoarthritis ಇದ್ದರೂ ಕೂಡ ಅವರು ರಿವರ್ಸ್ ಮಾಡಿದ್ದಾರೆ, ಅಂದರೆ ರೀಜನ್ರೇಟ್ ಮಾಡಿದ್ದಾರೆ ಅಂತ ಅವ್ರು ಹೇಳೋದು. ಮೇಡಮ್ ಬಂದು ಡಾಕ್ಟರ್ ಶರ್ಮಿಳಾ ಮೇಡಮ್ ಅಂತ, she is practicing in Mumbai and also Dubai. ಅವ್ರದ್ದು ಚಾರ್ಜಸ್ ಎಲ್ಲ ಕೇಳಿಬಿಟ್ರೆ ಲೈಕ್ it is like ನಮಗೆ ಅದು ನೋವಲ್ಲೇ ಇದ್ಬಿಡೋಣಪ್ಪ, ಅದು ತೊಗೊಳಕ್ಕೆ ಬೇಡ ಅಂತ ಅನಿಸ್ಬಿಡುತ್ತೆ. ಬಟ್ಟು ಅವ್ರದ್ದು ಟಾರ್ಗೆಟ್ ಪೇಷಂಟ್ಸ್ ಬೇರೆ, ಅವ್ರದ್ದೆಲ್ಲ ದುಬೈ ಪೇಷಂಟ್ಸ್ ಮತ್ತು ಆ ಥರ ಇರ್ತಾರೆ. ನಾವು ಅದನ್ನು ಏನು ಮಾಡಿದ್ವಿ, ಅಲ್ಲಿ ಕಲ್ತಿರ್ತಕ್ಕಂಥ ವಿದ್ಯೆನ ಎಷ್ಟು ಅಫೋರ್ಡಬಲ್ ರೀತಿ ಮಾಡಿ ಪೇಷಂಟಿಗೆ ಕೊಡೋಕ್ಕಾಗುತ್ತೋ ನಮ್ಮ ಪೇಷಂಟ್ಗೆ ಕೊಡ್ತೀವಿ. ಸೊ ಈ ಥರ ಇರ್ತಕ್ಕಂಥ 4 ಇಂಜೆಕ್ಷನ್ ಆಗುವಾಗ ಅದರಲ್ಲಿ ಆ ಒಂದು ಟೈಮಲ್ಲಿ ಪೇಯ್ನ್ ಕಡಿಮೆ ಆಗ್ಬೋದು, ಪೇಯ್ನ್ ಜಾಸ್ತಿ ಆಗ್ಬೋದು. ಅವ್ರು ಜಾಸ್ತಿ ಅದನ್ನು ನೀವೇನಕ್ಕೆ ಪೇಯ್ನ್ ಕಡಿಮೆ ಆಯಿತು ಅಂತಂದರೆ ಅವ್ರು ಹೇಳೋದಿಲ್ಲ, ಓಕೆ ಅಂತ ಅಷ್ಟೇ ಸುಮ್ಮನೆ ಆಗ್ತಾರೆ. ಪೇಯ್ನ್ ಜಾಸ್ತಿ ಆಯ್ತು ಅಂದ್ರೂ ಅದಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಮಾಡ್ಯುಲಿಟಿ ಚೇಂಜ್ ಮಾಡೋಂಗಿದ್ರೆ ಮಾಡ್ತಾರೆ. ಆಮೇಲೆ ಮಾಡಿಬಿಟ್ಟು ಹಂಗೆ ಲೈಕ್ ಹಂಗೆ ಬಿಡ್ತಾರೆ. So at the end of ಅವ್ರು ಹೇಳೋದು ಪೇಯ್ನ್ ಹೋಗ್ಬಿಡುತ್ತೆ, 4 ಮಂತ್ಸ್ ಒಳಗಡೆ ಪೇಯ್ನ್ ಕಂಪ್ಲೀಟಾಗಿ ಹೋಗುತ್ತೆ. ಪೇಯ್ನ್ ಹೋದ್ಮೇಲೆ ಆಫ್ಟರ್ ಅದು ಕಂಪ್ಲೀಟಾಗಿ MRI ಮಾತ್ರ ಮಾಡಿರ್ತಾರೆ. ಬಿಫೋರ್ treatment ಒಂದು MRI already patient ಹತ್ರ ಮಾಡಿರ್ತಾರೆ. ಆಫ್ಟರ್ 2 ಇಯರ್ಸ್ ಆದಮೇಲೆ ಮತ್ತೆ ಇನ್ನೊಂದು MRI repeat ಮಾಡಿರ್ತಾರೆ, ಮಂಡಿನೊಳಗಡೆ ಕಾರ್ಟಿಲೇಜ್ ರೀಜನ್ರೇಷನ್ ಆಗಿರುತ್ತೆ ಅಂತ. ಅಲ್ಲಿವರೆಗೂ 2 ಇಯರ್ಸ್ವರೆಗೂ ಪೇಯ್ನ್ ಇರ್ತದೆ, ಲೈಕ್ ಫಂಕ್ಷನಲ್ಲಿ ಪೇಷಂಟ್ ಬೆಟರ್ ಆಗಿರ್ತಾರೆ, ಪೇಯ್ನ್ ಹೋಗಿರುತ್ತೆ, ಎಲ್ಲನೂ ಆಗಿರುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಏನು ಇಂಜೆಕ್ಷನ್ಸ್ ಇರುತ್ತೋ ಅದು ಇಂಜೆಕ್ಷನ್ ಕೆಲಸ ಮಾಡ್ತಾ ಸ್ಟ್ರಕ್ಚರ್ ಚೇಂಜಸ್ ತರೋದಕ್ಕೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 2 ಇಯರ್ಸ್ ಟೈಮ್ ಆಗುತ್ತೆ. 2 ಇಯರ್ಸ್ ಆದಮೇಲೆ ಮತ್ತೆ MRI ಮಾಡಿಬಿಟ್ಟು ಎರಡು ಕಂಪೇರ್ ಮಾಡ್ತಾರೆ, ಕಾರ್ಟಿಲೇಜ್ ಮುಂಚೆ ಇರೋದಕ್ಕೂ ಇವಾಗಿರೋದಕ್ಕೂ ಚೇಂಜಸ್ ಇರುತ್ತೆ. ಮೇಡಮ್ ಕೂಡ ಫಸ್ಟ್ ಹೇಳೋದು ಸ್ಟಾಪ್ ಆಲ್ ಇನ್ಫ್ಲಮೇಟರಿ ಫುಡ್ಸ್ ಅಂತ. ಫಸ್ಟ್ ವಿಸಿಟಲ್ಲಿ stop all inflammatory foods, stop all oxidative foods, ಇದೆಲ್ಲ ಸ್ಟಾಪ್ ಮಾಡಿಬಿಟ್ಟು then you come for my treatment ಅಂತಲೇ ಹೇಳ್ತಾರೆ. ಸೊ ನಾವು ಹೆಂಗಿದ್ರು ನಮ್ಮ ಪೇಷಂಟ್ಸ್ ಆಲ್ರೆಡಿ ಫಸ್ಟ್ಗೆ ಬರುವಾಗಲೇ ವೀಡಿಯೋ ನೋಡ್ಬಿಟ್ಟು ಎಷ್ಟೋ ಜನ ನೀವು ಆಲ್ರೆಡಿ ಫಾಲೋ ಮಾಡ್ತಾ ಇರ್ತೀರ, ಹಾಗೆ ಫಾಲೋ ಮಾಡಿ ಡಯಟ್ನ, ಮತ್ತು ಅದನ್ನು ಲೈಕ್ ಡಯಟ್ನ ಎಷ್ಟಾಗುತ್ತೋ ಅಷ್ಟು ಕಂಟಿನ್ಯೂ ಮಾಡಿ. ನಮ್ಮ ಕಡೆಯಿಂದ ನಾವು ಲೋಕಲ್ treatment ಆ್ಯಂಡ್ ಸಿಸ್ಟಮಿಕ್ treatment ಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀವಿ. We will move towards healthy and efficient body. ಯಾವುದೇ ಲೈಕ್ ಕಂಪ್ಲೀಟಾಗಿ ರೀಜನ್ರೇಟ್ ಆಗಿರ್ತಕ್ಕಂಥ ಒಂದು ಹೆಲ್ತಿಯಾಗಿ ಹೆಂಗೆ ಯೂತ್ಫುಲ್ ಆಗಿರ್ತಕ್ಕಂಥ ಒಂದು ಬಾಡಿನ ಭಗವಂತ ನಿಮಗೆಲ್ಲರಿಗೂ ಕೊಡಲಿ, ನಿಮ್ಮ ನೋವನ್ನು ವಾಸಿ ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ, thank you.